ಎಲ್ಲ ನನ್ನ ಪ್ರೀತಿಯ ಕನ್ನಡಿಗರೇ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ಸಿದ್ಧಗಂಗೆ ಮಠದವರು ಸಿದ್ಧಲಿಂಗ ಸ್ವಾಮೀಜಿಗಳು ಒಂದು ಪ್ರಶ್ನೆ ಮಾಡಿದ್ದಾರೆ, ಸತ್ಯನಾರಾಯಣ ಪೂಜೆಗೂ ಮತ್ತು ಲಿಂಗಾಯತರಿಗೂ ಏನು ಸಂಬಂಧ ಅಂತ. ಇದಕ್ಕೆ ಕೆಲವು ಅವಿವೇಕಿಗಳು ಅವ್ರನ್ನೂ ಕೂಡ ಬಿಡ್ತಾ ಇಲ್ಲ. ಅವ್ರನ್ನ ಏನು ಹಿಂದೂ ದ್ರೋಹಿಗಳು ಹಂಗೆ ಹಿಂಗೆ ಇಬ್ಬಾಗ ಮಾಡಿಬಿಡ್ತಾರೆ, ಹೊಡೆದಾಕ್ಬಿಡ್ತಾರೆ, ಹಂಗೆ ಹಿಂಗೆ ಅಂತಂದು ಹೇಳ್ಬಿಟ್ಟು. ಇಲ್ಲಿ ಹಿಂದೂ ಧರ್ಮನ ಹೊಡೆದಾಕ್ತಾ ಇರೋದು ಕಿತ್ತೋಗಿರೋ ರಾಜಕಾರಣಿಗಳು, ಸ್ವಾಮೀಜಿಗಳೆಲ್ಲ ಹೊಡೆದಾಕ್ತಾ ಇರೋದು, ಗೊತ್ತಾಯ್ತಾ? ಇಲ್ಲಿ ಜಾತಿಗಳು ಧರ್ಮಗಳು ಹೆಸರು ಹೇಳ್ಕೊಂಡು ಈ ನಮ್ಮ ದೇಶದ ಕಿತ್ತೋಗಿರೋ ರಾಜಕಾರಣಿಗಳು ನಮ್ಮ ಧರ್ಮನ ಹೊಡೆದಾಕ್ತಾ ಇರೋದು, ನಮ್ಮ ಧರ್ಮನ ತುಳಿತಾ ಇರೋದು, ನಮ್ಮ ಧರ್ಮದ ಹೆಸರು ಹೇಳ್ಕೊಂಡು ಇವತ್ತು ರಾಜಕೀಯ ಮಾಡ್ತಾ ಇರೋದು ಸಿದ್ಧಲಿಂಗ ಸ್ವಾಮೀಜಿಗಳಲ್ಲ, ಕಿತ್ತೋಗಿರೋ ರಾಜಕಾರಣಿಗಳು. ಏನ್ರಿ ಸಂಬಂಧ ಇದೆ? ಅವ್ರು ಹೇಳಿದ್ದು ಕರೆಕ್ಟಾಗಿದೆ, ಅವ್ರು ಹೇಳಿದ್ದು ಸತ್ಯವಾಗಿದೆ. ಏನು ಸಂಬಂಧ ಇದೆ? ಸತ್ಯನಾರಾಯಣ ಹುಟ್ಟಿದ ಊರು ಯಾವುದು? ಸತ್ಯನಾರಾಯಣ ದೇವಸ್ಥಾನ ಎಲ್ಲಿದೆ? ಸತ್ಯನಾರಾಯಣ ಯಾರು ಪೂಜೆ ಮಾಡ್ತಾ ಇದ್ದಾರೆ? ಅದು ಮೂಲ ದೇವಸ್ಥಾನ ಎಲ್ಲಿದೆ? ಮೂಲ ಸ್ಥಳ ಯಾವುದು? ಯಾರಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ ರೀ, ಯಾರ್ಯಾರಿಗೂ ಗೊತ್ತಿಲ್ಲ. ಬೆ ಗೊತ್ತಾಯ್ತಾ? ಇದು ಅವಶ್ಯಕತೆನೇ ಇಲ್ಲ. ಈ ಸತ್ಯನಾರಾಯಣ ಪೂಜೆ ಮಾಡೋದು ಕೆಲವರು ಏನೋ ಅವರ ಮೂಢ ನಂಬಿಕೆಯಿಂದ ಮಾಡ್ತಾರೆ ಹೊರತು ನಂಬಿಕೆಯಿಂದ ಮಾಡ್ತಾ ಇಲ್ಲ. ಯಾರೋ ಇನ್ನೊಬ್ಬರ ಮಾತು ಕೇಳ್ಕೊಂಡು ಆ ಸತ್ಯನಾರಾಯಣ ಪೂಜೆಯನ್ನು ಮನೇಲಿ ಮಾಡ್ತಾ ಇದ್ದಾರೆ, ಸ್ವಂತ ಬುದ್ಧಿಯಿಂದ ಸ್ವಂತ ಯೋಚನೆಯಿಂದ ಮಾಡ್ತಾ ಇಲ್ಲ. ಎಷ್ಟೋ ಜನ, ಇನ್ನೊಂದು ಮಾತು ಹೇಳ್ತೀನಿ ಕೇಳಿ, ಎಷ್ಟೋ ಜನ ತಮ್ಮ ದೇವರಿದ್ದಾನೆ, ಯಾವುದೇ ಕಾರಣಕ್ಕೂ ದೇವರಿಲ್ಲ ಅಂತ ಹೇಳ್ತಿಲ್ಲ. ಶಿವ ಪರಮಾತ್ಮ ಆದಿಶೇಷ ಭಗವಂತ ದೇವರಿದ್ದಾನೆ, ಗೊತ್ತಾಯ್ತಾ? ದೇವರಿಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಎಲ್ಲರ ಬಾಯಲ್ಲೂ ಬರೋದು ಒಂದೇ, ಶಿವ ಶಿವ ಪರಮಾತ್ಮ ನನ್ನ ಕಾಪಾಡಪ್ಪ ಅಂತ. ದೇವರಿದ್ದಾನಂತಾನೆ ಕಾಪಾಡ ಹೇಳ್ತಿರ್ತಾನೆ, ಪ್ರಯತ್ನ ಮಾಡ್ತಿರ್ತಾನೆ. ಅದೇ ಥರ ದೇವರಿದ್ದಾನೆ, ಕೈ ಮುಗಿರಿ. ಆದರೆ ನೂರರಲ್ಲಿ ಎಂಬತ್ತರಿಂದ ತೊಂಬತ್ತು ಜನಕ್ಕೆ ತಮ್ಮ ಮನೆಯ ದೇವರು ಯಾರು ಅಂತ ಗೊತ್ತಿಲ್ಲ, ತಮ್ಮ ಮನೆಯ ದೇವರು ಯಾವುದು ಅಂತ ಗೊತ್ತಿಲ್ಲ. ಗುಂಪಲ್ ಗೋವಿಂದ ಯಾವ್ದ್ಯಾವುದೋ ಪೂಜೆ ಮಾಡ್ತಾ ಇದ್ದೀರಾ. ನಿಮ್ಮ ಮನೆಯ ದೇವರು ನಿಮ್ಮ ಮನೆಯಲ್ಲಿ ಇದ್ದರೂ ಕೂಡ ನೂರಾರು ಮುನ್ನೂರು ನಾನ್ನೂರು ಕಿಲೋಮೀಟ್ರ್ ಹೋಗಿ ಪೂಜೆ ಮಾಡ್ಕೊಂಬರ್ತಾ ಇದ್ದೀರಿ, ತಪ್ಪದು. ನಿಮ್ಮ ಮನೆಯ ದೇವರನ್ನು ಹುಡುಕಿ ನಿಮ್ಮ ಮನೆಯಲ್ಲೇ ಪೂಜೆ ಮಾಡಿ. ನಿಮ್ಮ ಮನೆಯ ದೇವರು ಯಾವುದು ನಾಮ ಹಾಕಿದೆ ಅದನ್ನು ನಾಮ ಹಾಕ್ಕೊಂಡು ನೀವು ಪೂಜೆ ಮಾಡಿ, ನಿಮಗೆ ಒಳ್ಳೆಯದಾಗುತ್ತೆ. ಈ ಹೋಮ ಆ ಹೋಮ ಎಲ್ಲಿಲ್ಲ. ಇದುವರೆಗೂ ನೀವು ಕೇಳಕ್ಕೆ ಹೋಗ್ತೀರಾ, ಏನು ನನಗೆ ಭಾಳ ಕಷ್ಟ ಇದೆ, ನನಗೆ ಶತ್ರುಗಳಿದ್ದಾರೆ. ಯಾರು ಶತ್ರುಗಳು? ಸಂಬಂಧಿಕರ ತಾನೇ ಶತ್ರುಗಳು. ನಾವು ಎಲ್ಲಿವರೆಗೂ ಸತ್ಯ ಹೇಳ್ತೀವೋ ಅಲ್ಲಿವರೆಗೂ ಶತ್ರುಗಳು ಉಟ್ಕೊಂತ ಇರ್ತಾರೆ. ಇರ್ಲಿ ಬಿಡ್ರಿ, ಏನ್ರಿ ಮಾಡ್ತಾರೆ ಶತ್ರುಗಳು? ಶತ್ರುಗಳು ಏನ್ರಿ ಮಾಡ್ತಾರೆ? ನೀವು ಹೋಮ ಮಾಡಿಸ್ಬಿಟ್ರೆ ಶತ್ರುಗಳು ಸತ್ತೋಗ್ಬಿಡ್ತಾರಾ? ಇನ್ನೂ ಇರ್ತಾರೆ, ಗೊತ್ತಾಯ್ತಾ? ಆ ಹೋಮ ತಾತ್ಕಾಲಿಕ ಅಷ್ಟೇ, ಗೊತ್ತಾಯ್ತಾ? ನೀವು ಇದುವರೆಗೂ ಯಾರಾದರೂ ಒಬ್ಬ ಎಲ್ಲಾದರೂ ಕೂಡ ಸತ್ಯನಾರಾಯಣ ಪೂಜೆ, ಗಣೇಶನ ಹೋಮ, ಇನ್ನು ಹೋಮ ಬಿಟ್ಟರೆ ಇನ್ನು ಯಾವ ಬೇರೆ ನಾವು ಈ ರಾಘವೇಂದ್ರ ಸ್ವಾಮಿ ಹೋಮ ಮಾಡಿಸಿ, ಮತ್ತು ಶಿವಕುಮಾರ ಸ್ವಾಮೀಜಿ ಹೋಮ ಮಾಡಿಸಿ, ಮತ್ತು ಶಿವನ ಹೋಮ ಮಾಡಿಸಿ, ಯಾರು ಹೇಳಿದ್ದಾರೆ? ಯಾರು ಹೇಳ್ತಾ ಇದ್ದಾರೆ? ಇಲ್ಲ, ಎಲ್ಲಿ ಇಲ್ಲ. ಬರೇ ಎರಡೇ, ಒಂದು ಗಣೇಶನ ಹೋಮ ಮಾಡಿಸಿ, ಸುಬ್ರಹ್ಮಣ್ಯ ಹೋಮ ಮಾಡಿಸಿ, ಒಂದು ಸತ್ಯನಾರಾಯಣ ಪೂಜೆ ಮಾಡಿಸಿ. ಇದು ನಮ್ಮ ಉತ್ತರ ಭಾರತದ ಈ ಹಿಂದೂ ತತ್ವಗಳು. ಇದು ಬೇಕಾಗಿಲ್ಲ ನಮಗೆ. ನಮ್ಮ ಕರ್ನಾಟಕದ ನಮ್ಮ ಬಸವಣ್ಣನವರ ತತ್ವ ಸಿದ್ಧಾಂತಗಳನ್ನು ನಾವು ಕಾಪಾಡಬೇಕಾಗಿದೆ. ಇವು ಯಾವ ಉತ್ತರ ಭಾರತದ ಗುಲಾಮರಾಗಿ ಬದುಕಿದ್ದೀವಿ, ಇಷ್ಟು ದಿನ ನಾವಾದ್ರು ಗುಲಾಮರಾಗಿ ಬದುಕಿದ್ದೀವಿ ರೀ. ಈಗ ತಿಳುವಳಿಕೆ ಇದೆ, ತಿಳುವಳಿಕೆ ಬಂದಿದೆ. ಬದಲಾವಣೆಯಾಗಿ ಸಿದ್ಧಗಂಗೆ ಸ್ವಾಮೀಜಿಗಳಿಗೆ ಸಪೋರ್ಟ್ ಮಾಡಿ. ಅವರು ಕರೆಕ್ಟಾಗಿ ಹೇಳಿದ್ದಾರೆ. ನಿಜವಾದ ಕನ್ನಡಿಗರು, ನಿಜವಾದ ಬಸವಣ್ಣ ತತ್ವ ತತ್ವದಾರರು ಅವರು. ಅದಕ್ಕೋಸ್ಕರನೇ ಸತ್ಯನಾರಾಯಣಗೂ ನಮ್ಮ ಲಿಂಗಾಯತರಿಗೂ ಏನು ಸಂಬಂಧ ಅಂತ ಹೇಳಿದ್ದಾರೆ. ಇಷ್ಟು ವರ್ಷ ಆದರೂ ಕೂಡ ನಾವು ಇನ್ನು ಜಾತಿ ಜಾತಿಗಳು ಅಂತ ಬಡ್ಕೊಂಡು ಸಾಯ್ತಾ ಇದ್ದೀವಿ. ಆದರೆ ಜಾತಿಯಿಂದ ಹೊರಗಡೆ ಬರಬೇಕಾಗಿದೆ. ಎಲ್ಲರಷ್ಟೇ, ಪ್ರತಿಯೊಬ್ಬರು ಅಷ್ಟೇ ಜಾತಿಯಿಂದ ಹೊರಗಡೆ ಬರಬೇಕು. ಸಾಕು, ಇಷ್ಟು ದಿನ ಉತ್ತರ ಭಾರತದ ಗುಲಾಮರಾಗಿ ಬದುಕಿದ್ದೀವಿ. ಇವಾಗಾದರೂ ಕರ್ನಾಟಕದವ್ರು ನಾವು, ಬಸವಣ್ಣನವರು, ಶಿವಕುಮಾರ ಸ್ವಾಮೀಜಿಗಳು, ಪುಟ್ಟರಾಜ ಗವಾಯಿಗಳು, ಆದಿಚುಂಚನಗಿರಿ ಸ್ವಾಮೀಜಿಗಳು, ಮತ್ತು ಸಿದ್ಧಾರೂಢ ಸ್ವಾಮೀಜಿಗಳು, ಇನ್ನು ಬೇಕಾದಷ್ಟು ಜನ ಗುರುಗಳು ನಮ್ಮ ಕರ್ನಾಟಕದಲ್ಲಿ ಹುಟ್ಟಿ ಬೆಳೆದು ಅವರ ತತ್ವ ಸಿದ್ಧಾಂತಗಳನ್ನು ಇಲ್ಲಿ ಧಾರೆ ಎರೆದು ಹೋಗಿದ್ದಾರೆ. ನಾವು ಅವರ ತತ್ವಗಳನ್ನು ನಾವು ಪಾಲನೆ ಪಾಲನೆ ಮಾಡಬೇಕಾಗಿದೆ. ಅವರ ತತ್ವ ಸಿದ್ಧಾಂತಗಳನ್ನು ನಾವು ಗೌರವಿಸಬೇಕಾಗಿದೆ. ಉತ್ತರ ಭಾರತದ ಈ ಡೋಂಗಿ ಸಿದ್ಧಾಂತಗಳನ್ನು ನಾವು ಫಾಲೋ ಮಾಡೋದು ಅವಶ್ಯಕತೆ ಇಲ್ಲ. ಅವನ ಅವಸ ಅವನು ಅನುಸರಿಸೋದು ಅವಶ್ಯಕತೆ ಇಲ್ಲ. ಸಿದ್ಧಗಂಗೆ ಸ್ವಾಮೀಜಿ ಹೇಳಿರೋದು ಕರೆಕ್ಟಾಗಿದೆ. ಸಿದ್ಧಲಿಂಗೇಶ್ವರ ಸ್ವಾಮೀಜಿಗಳಿಗೆ ಕೇಳಿರೋದು ಪ್ರಶ್ನೆ ಕರೆಕ್ಟಾಗಿದೆ. ಇದಕ್ಕೆ ಕೆಲವು ನಮ್ಮವೇ ಕರ್ನಾಟಕದವೇ ಏನು ಗೊತ್ತಿಲ್ಲದವು, ಗುಲಾಮಗಿರಿಲಿ ಬದುಕ್ತಾ ಇರೋವು ಅಯೋಗ್ಯರು, ಅವ್ರನ್ನ ಇವತ್ತು ಭಾಷಿಕಂಗ ಮಾತಾಡ್ತಾ ಇದ್ದೀರ ನೀವು. ನಿಜವಾಗ್ಲೂ ಮನುಷ್ಯರ ನೀವು, ಮನುಷ್ಯರ ನೀವು ರಾಕ್ಷಸರ ಥರ ಆಡ್ತಾ ಇದ್ದೀರಿ. ಅವ್ರು ಯಾಕೆ ಕೇಳಿದ್ದಾರೆ, ಏನು ಕೇಳಿದ್ದಾರೆ, ಸ್ವಲ್ಪ ಯೋಚನೆ ಮಾಡ್ರಿ. ಏನು ಕಾಮೆಂಟ್ ಐತೆ ಅಂದ್ಬಿಟ್ಟು ಹಾಕಿದ್ದ ಹಾಕಿದ್ದು ಏನು ಇವ್ರು ಹಿಂದೂ ವಿರೋಧಿಗಳು, ಹಿಂದೂ ಹೊಡೆದಾಕ್ತಾ ಇದ್ದಾರೆ, ಬಡ್ದಾಕ್ತಾ ಇದ್ದಾರೆ. ಹೊಡೆದಾಕ್ತಾ ಇರೋದು ಸ್ವಾಮೀಜಿಗಳಲ್ಲ ಸ್ವಾಮಿ, ಹೊಡೆದಾಕ್ತಾ ಇರೋದು ಕಿತ್ತೋಗಿರೋ ರಾಜಕಾರಣಿಗಳು. ಜಾತಿ ಹೆಸರು ಹೇಳ್ಕೊಂಡು ರಾಜಕಾರಣಿ ಮಾಡ್ತಾ ಇದ್ದಾರೆ, ಧರ್ಮದ ಹೆಸರು ಹೇಳ್ಕೊಂಡು ರಾಜಕಾರಣಿ ಮಾಡ್ತಾ ಇದ್ದಾರೆ. ಇದನ್ನು ನಿಲ್ಸೋಕ್ಕಾಗಲ್ವಾ? ಇದನ್ನು ನಿಲ್ಸೋಕ್ಕಾಗಲ್ವಾ? ನಾವೆಲ್ಲರೂ ಒಂದೇ ಅಂತ ಯಾಕೆ ಹೇಳ್ತಾ ಇಲ್ಲ? ನಾವೆಲ್ಲರೂ ಒಂದೇ ಅಂತ ಯಾಕೆ ಹೇಳ್ತಾ ಇಲ್ಲ? ಬಸವಣ್ಣನವರು ಜಾತಿಯನ್ನು ನಿರ್ಮೂಲನೆ ಮಾಡಕೊಂಡ್ರು. ಅವ್ರನ್ನ ಸಾಯಿಸಿದ್ಯಾರು? ಅವ್ರನ್ನ ಬಡ್ದದ್ಯಾರು? ಯಾರು ಬಡಿದ್ರು? ಪಾಕಿಸ್ತಾನದವ್ರು ಬಂದು ಬಡಿದ್ರ? ನಮ್ಮ ದೇಶದವ್ರು ಬಡ್ದಿದ್ರು, ನಮ್ಮವರೇ ಬಡ್ದಿದ್ದು. ಇವ್ರು ಉಳಿದು ಬಿಟ್ರೆ ಎಲ್ಲರೂ ಒಂದೇ ಜಾತಿ ಆಗ್ಬಿಡುತ್ತೆ ಅಂತಂದು ಹೇಳ್ಬಿಟ್ಟು ಅವ್ರನ್ನ ಕತೆಗಳು ಹೇಳ್ತಾರೆ. ಏನೋ ಆನೆ ಕಾಲಲ್ಲೆಲ್ಲ ಎಳೆದ್ಬಿಟ್ಟು ಸಾಯಿಸಿದ್ರಂತೆ, ಏನು ಎಳ್ಳೆಳ್ಕಂದೋಗೆಲ್ಲ ಸಾಯಿಸಿದ್ರಂತೆ, ಈ ಥರ ಎಲ್ಲ ಪುಸ್ತಕದಲ್ಲಿ ಬರೆದಿದ್ದಾರೆ. ಓದ್ರೆ ಸ್ವಲ್ಪ ಗೊತ್ತಾಗುತ್ತೆ. ಅವರು ಜೀವೈಕ್ಯ ಆಗಿಲ್ಲ, ಈ ಥರ ಜೀವ ಸಮಾಧಿ ಆಗಿಲ್ಲ. ಈ ಥರ ಅವ್ರನ್ನ ಹೊಡೆದು ಬಡಿದು ಎಳೆದಾಡಿ ಚಿತ್ರ ಹಿಂಸೆ ಕೊಟ್ಟು ನಮ್ಮವರೇ ಸಾಯಿಸಿದ್ದಾರೆ. ನಮ್ಮ ಅವ್ರನ್ನ ಇರಾನಿಂದ ಬಂದಿಲ್ಲ, ಇರಾಕಿಂದ ಬಂದಿಲ್ಲ, ಪಾಕಿಸ್ತಾನದಿಂದ ಬಂದಿಲ್ಲ, ಅವ್ರನ್ನ ಸಾಯಿಸೋಕ್ಕೆ ನಮ್ಮ ದೇಶದವರೇ, ನಮ್ಮ ಇಲ್ಲಿ ಪ್ರಜೆಗಳೇ ಅವ್ರನ್ನ ಆ ಆ ಥರ ಈ ಥರ ಮಾಡಿ ಸಾಯಿಸಿದಾರಂತ ಪುಸ್ತಕದಲ್ಲಿ ಬರೆದಿದ್ದಾರೆ. ಓದಿದ್ದೀವಿ, ತಿಳ್ಕೊಂಡಿದ್ದೀವಿ, ಅದರಿಂದ ಮಾತಾಡ್ತಾ ಇದ್ದೀವಿ. ನಿಜವಾಗ್ಲೂ ನೀವು ಕರ್ನಾಟಕದವರೇ ಆಗಿದ್ದರೆ, ನಾವು ನಮ್ಮ ಅಪ್ಪ ಅಮ್ಮನಿಗೆ ಅಪ್ಪ ಅನ್ಬೇಕು, ಯಾವ ಬೇರೆಯವಕ್ಕೆ ಗೊತ್ತಿಲ್ಲದವಕ್ಕೆ ನಾವ್ಯಾಕೆ ಅಪ್ಪ ಅಮ್ಮ ಅನ್ನೋನು? ನಮ್ಮ ದೇಶದಲ್ಲಿ ನಮ್ಮ ರಾಜ್ಯದಲ್ಲಿ ಬದುಕಕ್ಕೆ ಪ್ರತಿಯೊಬ್ಬ ನಾಗರಿಕನಿಗೂ ಹಕ್ಕಿದೆ, ಪ್ರಶ್ನೆ ಮಾಡೋಕ್ಕೂ ಹಕ್ಕಿದೆ. ಅದು ನಿಮಗೆ ಗೊತ್ತಿಲ್ಲ ಅಂದರೆ ಬಾಯಿ ಮುಚ್ಕೊಂಡು ಸುಮ್ಮನೆ ರೀ, ಕೈಗೆ ಕ್ವಾಶ್ ಹೊಡೆದು ಬಿಡ್ತಾವೆ ಈ ಥರ ಎಲ್ಲ ಕೆಟ್ಟ ಕೆಟ್ಟದಾಗೆಲ್ಲ ಕಾಮೆಂಟ್ ಮಾಡಿದರೆ, ಗೊತ್ತಾಯ್ತಾ? ಸಿದ್ಧಗಂಗೆ ಸ್ವಾಮೀಜಿಗಳೇ, ಸಿದ್ಧಲಿಂಗೇಶ್ವರ ಸ್ವಾಮೀಜಿಗಳೇ, ನೀವು ಕರೆಕ್ಟಾಗಿ ಹೇಳಿದ್ದೀರಾ, ಒಳ್ಳೆ ರೀತಿಯಲ್ಲಿ ಪ್ರಶ್ನೆ ಮಾಡಿದ್ದೀರಾ. ಇದು ನಿಜವಾಗ್ಲೂ ಸತ್ಯನಾರಾಯಣ ಯಾ ಅನ್ನೋದು ಯಾರು ಅನ್ನೋದೇ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ ಇದುವರೆಗೂ. ಏನಕ್ಕೆ ಪೂಜೆ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಒಟ್ಟು ಸ್ವಾಮಿ ನಮಗೆ ಕಷ್ಟ ಐತೆ ಸ್ವಾಮಿ, ಏನು ಮಾಡ್ಬೇಕಂದ್ರೆ ಹೋಗಿ ನೀವು ಸತ್ಯನಾರಾಯಣ ಪೂಜೆ ಮಾಡಿ, ಸತ್ಯನಾರಾಯಣ ಹೋಮ ಮಾಡಿ ಅಂತಂದು ಹೇಳ್ಬಿಡ್ತಾರೆ ಅಷ್ಟೇ. ಊಟ ಹಾಕೋದು ಯಾರಿಗೆ? ಚೆನ್ನಾಗಿರೋರಿಗೆ ಊಟ ಹಾಕೋದು. ಸಮ್ ಸಂಬಂಧಿಕರಿಗೆ, ಸಂಬಂಧಿಕರ ಸರಿ ಇಲ್ಲ ಅಂತೀರಾ, ಸಂಬಂಧಿಕರ ಕರೆದು ಊಟ ಹಾಕ್ತೀರಾ? ಒಳ್ಳೆ ಊಟ ಇಲ್ದರಿಗೆ ಊಟ ಹಾಕಿ, ಉಪವಾಸ ಇದ್ದವ್ರಿಗೆ ಊಟ ಹಾಕಿ. ಎಷ್ಟೋ ಜನ ಇವತ್ತು ಅನಾಥಾಶ್ರಮದಲ್ಲಿ ಪಾಪ ಎಲ್ಲರಿದ್ರೂ ಕೂಡ ಯಾರು ಇಲ್ಲುತ್ತರ ಜೀವನ ಮಾಡ್ತಾ ಇದ್ದಾರೆ, ಯಾರು ಇಲ್ಲುತ್ತರ ಬದುಕ್ತಾ ಇದ್ದಾರೆ, ಅವ್ರಿಗೆ ಊಟ ಹಾಕಿ ಅಯ್ಯೋ ನಮ್ಮ ಸಂಬಂಧಿಕರು ಸರಿ ಇಲ್ಲ, ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಹೋಮ ಮಾಡಿ, ಹೋಮ ಮಾಡಿಸಿ, ಪೂಜೆ ಮಾಡಿಸಿ ಸಂಬಂಧಿಕರನ್ನೇ ಕರೆದು ಊಟ ಹಾಕ್ತಾ ಇದ್ದೀರಾ. ಆಮೇಲೆ ಅಯ್ಯೋ ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತಂದು ಹೇಳ್ಬಿಟ್ಟು ಮಾತಾಡ್ಕೊಂಡು ಹೋಯ್ತವೆ ಕೊಪ್ಪಿ ಮುಂಡತಾವು. ಬ ಅರ್ಥ ಮಾಡ್ಕೊಳ್ಳಿ, ನಾವು ಉತ್ತರ ಭಾರತದ ಗುಲಾಮರಾಗುವ ಅವಶ್ಯಕತೆ ಇಲ್ಲ. ನಮಗೆ ಬೇಕಾಗಿರೋದು ಇಲ್ಲಿ ತತ್ವ ಸಿದ್ಧಾಂತಗಳು. ಕರ್ನಾಟಕದ ದಕ್ಷಿಣ ಭಾರತದ ತತ್ವ ಸಿದ್ಧಾಂತಗಳನ್ನು ನಾವು ಪಾಲನೆ ಮಾಡಬೇಕಾಗಿದೆ, ನಾವು ಗೌರವಿಸಬೇಕಾಗಿದೆ. ಇದು ನನಗೋಸ್ಕರ ನಾನು ಹೇಳ್ಕೊತಾ ಇಲ್ಲ. ಮುಂದಿನ ನಿಮ್ಮ ಮಕ್ಕಳು, ನಿಮ್ಮ ಮೊಮ್ಮಕ್ಕಳು ಚೆನ್ನಾಗಿರ್ಬೇಕಪ್ಪ ಅಂದರೆ ನಾವು ಉತ್ತರ ಭಾರತದ ಸಿದ್ಧಾಂತಗಳನ್ನು ಬಿಡಬೇಕಾಗಿದೆ. ಆ ಡೋಂಗಿ ಹಿಂದುತ್ವ ಬಿಡಬೇಕಾಗಿದೆ. ಒರಿಜಿನಲ್ ಹಿಂದುತ್ವ ನಮ್ಮದು, ಕರ್ನಾಟಕದ್ದು, ದಕ್ಷಿಣ ಭಾರತದ್ದು. ಇಡೀ ಕರ್ ಭಾರತ ದೇಶದಲ್ಲಿ ದೇವಸ್ಥಾನಗಳನ್ನು ಕಟ್ಟಿರೋದು ನಮ್ಮ ಕರ್ನಾಟಕದವರು, ನಮ್ಮ ಕನ್ನಡಿಗರು ಅಂತ ಎದೆ ಮುಟ್ಕೊಂಡು ನಾವು ಎಲ್ಲಿ ಬೇಕಾದ್ರೆ ಹೇಳ್ಬೋದು. ಅರ್ಥ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ಬದಲಾವಣೆ ಆಗಲಿ. ಈ ವಿಚಾರದಲ್ಲಿ ನಾವು ಸಿದ್ಧಗಂಗೆ ಸ್ವಾಮೀಜಿಗಳಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.